ಅವ್ನು ತಿಕ್ಲ ತಿಕ್ಲು ಪಾತಣ್ಣ ಹೆಂಗೆ ಮಾತಾಡ್ತಾನೆ. ಅವಳು ತಿಕ್ಲು ಚಿತ್ರಿ, ಹಾಂ, ಇಲ್ಲ ನಮ್ತ ಕೊಡೋಕ್ಕಾಗಲ್ಲ ಅಂತಾಳೆ. ಹೊಲ ತಮಕ್ ಮಾತ್ರ ದುಡ್ಡು ಐತಂತ ನನಗೆ 3 ಲಕ್ಷ ದುಡ್ಡು ಕೊಡೋಕ್ಕಿಲ್ವಾ ಅವಳಿಗೆ? ಥೂ, ನಾನು ಎಲ್ಲರಿಗೂ ಒಳ್ಳೇದು ಮಾಡಿದ್ದೀನಿ, ಆದರೆ ಯಾರೂ ನನಗೆ ಒಳ್ಳೇದು ಮಾಡ್ತಾ ಇಲ್ಲ. ದೇವ್ರಮ್ಮನಿಗೆ ಕಣ್ಣು ಕಾಣಿಸ್ತಾ ಇಲ್ಲ. ನಾನು ಒಳ್ಳೇದು ಮಾಡಿರೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣನೇ ಆ ವರ್ಷಿತ. ಆ ವರ್ಷಿತ ಅವಳೊಬ್ಳು ಸುಮ್ಮನಿದ್ದಿದ್ರೆ ಆ ಪೊಲೀಸ್ನವ್ರಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಅವಳು ಬಂದಮೇಲೆ ಅದು ನುಡ್ಕಿದ್ದು. ಅವಳಿಗೆ ಇವಳೇ ಹೇಳಿರೋದು. ಗೊಂಬೆಲನೇ ಹೇಳಿರೋದು. ಇವಳೇ ನಮ್ಮ ಅಕ್ಕನೇ ಹೇಳಿರೋದು. ಇವಳೇ ಹೇಳಿರೋದು. ಇವಳು ಬಿಟ್ಟರೆ ಇನ್ಯಾರೂ ಹೇಳಿಲ್ಲ. ಹ್ಞೂ ಅಮ್ಮ, ಹ್ಞೂ, ಇವಳೇ ಹೇಳಿರೋದು. ಇವಳು ಬಿಟ್ಟರೆ ಇನ್ಯಾರೂ ಹೇಳಿಲ್ಲ. ಬೋಲು ಹೊಟ್ಟೆ ಉರುಕ್ರು ತಾಯಿ ಮಗಳಿಬ್ರು ಅಂತಾರೆ ಕಣಮ್ಮ, ಒಳ್ಳೆಯವರಲ್ಲ ಅವರು. ಥೂ ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ? ಇವಾಗ ನಾವೆಲ್ಲ ಕೈಯಗಳದ್ದು ಕೊಟ್ಟು ಕಳ್ಕೊಂಡಿದ್ವಿ. ಇವಾಗಾದ್ರೂ ಬುದ್ಧಿ ಕಲ್ತ್ಕೊಂಡ್ವಲ್ಲ, ಇನ್ಮೇಲಿಂದ ನಾನು ಯಾರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಅಷ್ಟೇನೆ. ಸುಮ್ಮನೆ ಇದ್ಬಿಡು. ನೀನು ಸುಮ್ಮನೆ ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ ಅಷ್ಟೇ. ಇನ್ಮೇಲೆ ನಾನೇನು ತಲೆ ಕೆಡಿಸ್ಕೊಂಬಲ್ಲ. ಅಪ್ಪ ಬಂತೇನಮ್ಮ. ಇನ್ಮೇಲೆ ಬುದ್ಧಿ ಕಲ್ಕೊಂಡ್ವಲ್ಲ, ಯಾರಿಗೂ ಇಲ್ಲೋಡು ಅಲ್ಲಿ ಅವ್ರು ಎಂಥದ್ದೇ ಬಂದು ಕಷ್ಟ ಇದ್ದಾರೆ ಅಂತಂದ್ರೂ ಯಾರಿಗೂ ಅಯ್ಯ ಅನ್ಬಾರ್ದು. ಯಾರಿಗೂ ಇವಾಗಿನ ಕಾಲದಾಗ ಅಯ್ಯ ಅಂಬಕ್ಕೆ ಹೋಗ್ಬಾರ್ದು ಕಣಪ್ಪ.
ಅದೇ ಮತ್ತು ನಾವು ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀವಿ, ಆದರೆ ಇವಾಗಿನ ಜನ ಬರೀ ಮೋಸ ಮಾಡೋಕ್ಕೂ ಬೇರೆಯವ್ರದ್ದಕ್ಕೆ ಕಾತ್ಕೊಂಡಿರ್ತಾರೆ. ಬೇರೆಯವ್ರ ದುಡ್ಡು ಕಾಸು ಬೇರೆಯವ್ರನ್ನ ಹಾಳು ಮಾಡೋಕ್ಕೂ ಇದಕ್ಕೆ ಕಾತ್ಕೊಂಡಿರ್ತಾರೆ. ಏನು ಮಾಡೋಣ, ನನಗೂ ತುಂಬ ಬೇಜಾರಾಗ್ತೈತೆ ರೀತಾ. ಇಲ್ಲಿ ನೋಡಿಲ್ಲಿ, ಇವತ್ತು ಅದೇ ನಾವು ಜಾಗ ತಗೊಂಡಿದ್ವಲ್ಲ, ಹೋಟ್ಲು ಕಟ್ಟಬೇಕಾದ್ರೆ ಆ ಜಾಗ ತಗೊಂಡಿದ್ವಲ್ಲ, ಅವ್ರ ಮಗ ಬಂದ್ಬಿಟ್ಟು ನನ್ನ ಸೈನ್ ಹಾಕಿಲ್ಲ, ಇದಿನ್ನೂ ನಿಮ್ಮ ಹೆಸ್ರಿಗೆ ರಿಜಿಸ್ಟ್ರ್ ಆಗಿಲ್ಲ, ಹಾಂ ಸರಿಯಾಗಿ ಆಗಿಲ್ಲ, ನೀವು ಹೆಂಗೆ ಕಟ್ಟಿರಿ ಏನು ಎತ್ತ, ನೀವು ರಿಜಿಸ್ಟ್ರ್ ಮಾಡಿಸ್ಕೊಂಡಿಲ್ಲ, ನಾನೇ ಸೈನ್ ಹಾಕಿಲ್ಲ ಅಂತ ಹೇಳಿ ಅವನು ನಾನು ಕೋರ್ಟಿಗೆ ಹಾಕ್ತೀನಿ, ಇದು ನನಗೆ ಬರಬೇಕು ಅಂತ ಹೇಳಿ ನನಗೆ ಇಲ್ಲಿ ನೋಡಿಲ್ಲಿ ಪತ್ರ ಕೊಟ್ಟೋಗೋದಾನೆ. ಅದ್ರಾಗೆ ನನಗೆ ಸೇರಬೇಕಾಗಿರೋದಿದು, ಹಾಂ ನೀವು ಹೆಂಗೆ ತಗೊಂಡ್ರಿ ಏನು ಎತ್ತ, ನಾನು ಸೈನ್ ಹಾಕಿದ್ನ ಅಂತೇಳಿ ಅವ್ನು ನನಗೆ ಎಷ್ಟು ಬಾಯ್ ಮಾಡ್ದ.
ಈಗ ಒಂದ್ರ ಮೇಲೆ ಒಂದು ಸಮಸ್ಯೆ, ಒಂದ್ರ ಮೇಲೆ ಒಂದು ಸಮಸ್ಯೆ. ಏ ಹೋಗು. ನಾವು ಯಾರಿಗೆ ಇದು ಮಾಡಿದ್ವಪ್ಪ ಅಂತೇಳಿ ದೇವ್ರಿಗೆ ನಮ್ಮನ್ನ ಒಂದೇ ಸಲ ಕೈ ಬಿಟ್ಬಿಟ್ಟವ್ನಿ. ಥೂ ಹೋಗು, ನನಗಂತೂ ನೆನೆಸ್ಕೊಂಡ್ರೆ ಹೊಟ್ಟೆ ಉರ್ದೋಗುತ್ತೆ ಕಣಪ್ಪ. ಈ ನನ್ನ ಮಗ ನೋಡಿರೆ ಮನೆಗೆ ಬಂದಿಲ್ಲ, ಎತ್ತೋದ್ನೋ ಏನೋ, 2 ದಿನ ಆಗೈತಿ. ಅಲ್ಲೂ ಇಲ್ಲೂ ಸುತ್ತರಿಯಕ್ಕೆ ಹೋಗ್ತಾನೆ ಹುಡುಗರ ಜೊತೆಗೆ. ಅವ್ನಿಗೆ ಏನು ಹೇಳ್ಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಇವಾಗ ಅವನೇನಂದ, ಹಾಂ, ಕೋರ್ಟಿಗೆ ಹಾಕಪ್ಪ ನೀನು ಅಂತೇಳಿ ಹೇಳ್ಬೇಕಾಗಿತ್ತು.
ಅದೇ ಹೇಳಿ ಬಂದಿದ್ದೀನಿ, ಕೋರ್ಟಿಗೆ ಹಾಕಪ್ಪ ಅದೇನಾಗುತ್ತೆ ನೋಡೇ ಬಿಡೋಣ ಅಂತೇಳಿ ಹೇಳಿದ್ದೀನಿ. ಇದಕ್ಕೆ ನಮ್ಮಮ್ಮ ಸೈನ್ ಹಾಕಿಲ್ಲ, ಅಪ್ಪ ಏನು ಆವಾಗ ಮಾರಿಬಿಟ್ಟೈತಿ, ನೀವು ಹೆಂಗೆ ರಿಜಿಸ್ಟ್ರೆಲ್ಲ ಮಾಡಿಸ್ಕೊಂಡ್ರಿ, ಹಾಂ ಇದಕ್ಕೆ ತಗೋಬೇಕಾದ್ರೆ ಅವರೂ ಸೈನ್ ಹಾಕಿ ತಗೊಂಡಿದ್ರಂತೆ. ಇವಾಗ ಅವ್ರು ಮಾರಾಟ ಮಾಡ್ಬೇಕಾದ್ರೆ ಅವರು ಸೈನ್ ಹಾಕ್ಬೇಕಾಗಿತ್ತಂತೆ. ಅದಕ್ಕೆ ನಾವು ಸೈನ್ ಹಾಕಿಲ್ಲ, ನಾನು ನಮ್ಮಮ್ಮ, ನೀವು ಹೆಂಗೆ ತಗೊಂಡ್ರಿ, ಹಾಂ ಕಡಿಮೆ ರೇಟಿಗೆ ನಮ್ಮ ಅಪ್ಪಗೆ ಕೂಡಿಸ್ಬಿಟ್ಟು ಕಡಿಮೆ ರೇಟಿಗೆ ತಗೊಬಿಟ್ಟಿದ್ದೀರ ನೀವು ಅಂತ ಹೇಳಿ ಬಂದು ಬಾಯೋ ಬಾಯ್ ಮಾಡ್ತಾನೆ. ಅವನಿಗೆ ಯಾರೋ ಪಿಟಿಂಗ್ ಇಕ್ಕಿಯವ್ರು ಆಲೇನಿ.
ಅವನ್ನೆಲ್ಲ ನೋಡ್ಕೊಂಡು ಇವಾಗ ನಾನು ಕೋರ್ಟ್ಗೆ ಹಾಕ್ತೀನಿ, ನನಗೆ ಬರಬೇಕು. ಇಲ್ಲಪ್ಪ ಬಿಡೋಕ್ಕಾಗಲ್ಲ ಅಂತಂದೆ. ಕೋರ್ಟಿಗೆ ಹಾಕ್ತೀನಿ ಅಂದೆ. ಅವ್ನು ಸರಿ ಆಯ್ತು ಹಾಕು ಅಂತ ಹೇಳಿದ್ದೀನಿ. ಹ್ಞೂ, ಕೋರ್ಟ್ಗೆ ಹಾಕು ಅಂತ ಹೇಳಿದ್ದೀನಿ. ಹೇಳಿ ಬಂದೆ. ಹ್ಞೂ, ಅದೇನಾಗುತ್ತೋ ಆಗಲಿ, ಹಾಕಲ್ಲ ಅಂತ ಹೇಳಿ ಬಂದಿದ್ದೀನಿ.
ಹಾಕ್ಲೇ ಬಿಡು, ನಾವು ದುಡ್ಡು ಕೊಟ್ಟು ತಗೊಂಡಿರೋದು. ಹ್ಞೂ, ನಾವೇನೇನು ಪುಕ್ಸಟ್ಟೆ ತಗೊಂಡಿಲ್ಲ. ದುಡ್ಡು ಕೊಟ್ಟು ಅವ್ರಪ್ಪ ಕೊಡ್ದವನೆ ಅಂತ ಹೇಳಿ ನಾವೇನೇನು ಪುಕ್ಸಟ್ಟೆ ಕೊಟ್ಟಿಲ್ಲ. ಹ್ಞೂ, ನಾವು ದುಡ್ಡು ಕೊಟ್ಟೆ ತಗೊಂಡಿರೋದು. ಎಲ್ಲರಿಗೂ ಗೊತ್ತಾಗುತ್ತೋ, ಹಾಕ್ಲೇ ಬಿಡು. ದುಡ್ಡು ಕೊಟ್ಟು ಅವರಪ್ಪ ನಾನು ತಗೊಂಡಿರೋದು, ಇದ್ರಕ್ಕೆ ನನ್ನ ಮಕ್ಕಳದು ನನ್ನ ಹೆಂಡ್ತಿದ್ದು ಯಾರ್ದು ಸೈನ್ ಬೇಡ ಅಂತ ಹೇಳಿ ಸೈನ್ ಅದೇನು ಪಿತ್ರಾರ್ಜಿತ ಆಸ್ತಿ ಅಲ್ಲ, ಅವರಪ್ಪ ತಗೊಂಡಿರೋ ಆಸ್ತಿ. ಹ್ಞೂ, ತಗೊಂಡಿರೋ ಆಸ್ತಿ ಆಗಿರೋದಕ್ಕೆ ಅವ್ರಿಗೇನು ಬೇಕಾಗಲ್ಲ. ಹ್ಞೂ, ಅವ್ರದ್ದೆಲ್ಲ ಏನು ಸೈನ್ ಬೇಕಾಗಲ್ಲ.
ಅದಕ್ಕೆ ತೆಗಿಕೊಡ್ದು, ನಾನು ಕೋರ್ಟಿಗೆ ಹಾಕ್ತೀನಿ, ನೀವು ಮಾಡಿಕೊಡ್ದು ಅಂತಂದ. ಇಲ್ಲ ಕಣಪ್ಪ, ನಾವು ಮಾಡೋದೇನೆ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಹ್ಞೂ, ದುಡ್ಡೆಲ್ಲನ ಸಿಕ್ತೇನ್ರೀ ತಾ? ಸಿಕ್ಕಿದ್ರತ್ತ ಒಂದು ಹೆಂಗೋ ಅತ್ತ 3 ಲಕ್ಷ ಸಿಕ್ಕಿದ್ರೆ ಹೆಂಗೋ ಓಪನಿಂಗ್ ಮಾಡ್ಬೋದಾಗಿತ್ತತ್ತ.
ಅಯ್ಯೋ, ನಾವು ಯಾರ್ಯಾರನ್ನ ಕೇಳಿದ್ವಿ. ಹ್ಞೂ, ಅವ್ನು ತಿಕ್ಲು ಪಾತಣ್ಣ ಅವನು ಕೇಳಿವಿ, ಅವನು ಕೊಡಲಿಲ್ಲ. ಅವನು ಮಾತ್ರ ಹಂಗೇನೆ ನಮ್ಮಮ್ಮ ಇಂತಾಗೆ ತೋರಿಸ್ಕೊಳ್ಳೋಣ ಆಸ್ಪತ್ರೆ ಬಿಡಮ್ಮ, ನಮ್ಮ ಋಣದಾಗೆ ಇರ್ತಾರೆ ಅವರು. ಹ್ಞೂ, ನಮ್ಮ ತಿಂದು ಉದ್ಧಾರ ಆಗ್ಯಾರ ಅಷ್ಟೇನೆ, ನಮ್ಮ ತಿಂದು ಉದ್ಧಾರ ಆಗ್ಯಾರ ಅಂತೇಳಿ ಚೆನ್ನಾಗಿ ಉಗುಳ್ಬೇಕೆಲ್ಲ ನಾ ಕಂಡಾಗ. ಹ್ಞೂ, ನಾವು ತೋರಿಸಿವಿ ತಿಕ್ಲತ್ತಿತ್ತು ಅಂತ ಹೇಳಿ ಚಂದಕ್ಕೆ ಉಗುಳ್ಬೇಕು.
ಯಾರು ಕೊಡಲ್ಲ ನೋಡಿ, ಇಲ್ದಿದ್ರೆ ಯಾರೂ ಕೊಡೋಕ್ಕಲ್ಲ. ಹ್ಞೂ, ಇದ್ರೆ ಇಸ್ಕೊಂಡು ಹೋಗ್ತಿರ್ಬೇಕಾರೆ ಕೊಟ್ಟರೆ. ಹಾಂ, ಇಸ್ಕೊಂಬರೋದು ಬೋಲ್ ಕಷ್ಟ. ನಾನು ಯಾರ್ಯಾರನ್ನ ಕೇಳಿದೆ ಅಂತ ಇಸ್ಕೊಳೋನು ಮಕ್ಕಳು ಯಾವನೂ ಕೊಡಲ್ಲ ಇವಾಗ. ಹಾಂ, ಅದು ಕೊಟ್ಟೆ ಇದು ಕೊಟ್ಟೆ, ನನ್ಗೆ ಅಷ್ಟು ಸಮಸ್ಯೆ ಎಷ್ಟು ಸಮಸ್ಯೆ, ನನಗೆ ಹಂಗಾಗೈತೆ ಹಿಂಗಾಗೈತೆ, ಏನು ಹೇಳ್ತಾರೆ ಅನ್ಬೇಡ. ಹಾಂ, ಹೇಳು. ಹ್ಞೂ, ಹೇಳೋದು ನೋಡಿಬಿಟ್ರೆ ಭಾಳ ಬೇಜಾರಾಗುತ್ತೆ. ಹ್ಞೂ, ನಮ್ಮ ತಾವು ಇಸ್ಕೊಂಬತ್ತಾಕ ಮಾತ್ರ ಲೋಪರ್ ನನ್ನ ಮಕ್ಕಳು ಇಸ್ಕೊಂಡು ಹೋಗ್ತಾರೆ, ಯಾವನು ಕೊಡಲ್ಲ.
ಆಗ ವರ್ಷಿ ತಂಬಳ ಮಾಡಿದ್ದು. ಹ್ಞೂ, ಅವಳು ಬರಲಿಲ್ಲ ಅಂದಿದ್ರೆ ಅವತ್ತು ಹಂಗೆ ಆಗ್ತಿರ್ಲಿಲ್ಲಪ್ಪ. ಅದೊಂದಿಷ್ಟು ನಾವು ಅವತ್ತು ಎಲ್ಗಾನ ಎತ್ತಿಕ್ಕಿದ್ರು ಬೇರೆ ಕಡೆಗೆ ಎತ್ತಿಕ್ಬೋದಾಯಿತು, ನಾವು ಸಿಗಲ್ಲ ಅದು ಗೊತ್ತಾಗಲ್ಲ ಅನ್ಕೊಂಡ್ವಿ. ಅದೊಂದು ಏಟ್ ಇದ್ದಿದ್ರೆ ಸಾಕಾಯ್ತು ನಮಗೆ. ಏನು ಮಾಡ್ತೀಯ, ಹಿಂಗಾಗ್ಬಿಡ್ತು ನಮ್ಗೆ ಆಚಾರಕ್ಕೆ ಸರಿ ಆಯ್ತು ಹೋಗು. ಹ್ಞೂ, ಏನು ಹೇಳೋಣ ಏನು ಮಾತಾಡೋಣ ಅನ್ನಿಸ್ಬಿಟ್ಟೈತೆ ಕಣಪ್ಪ ನನಗಂತೂ, ತಲೆ ಕೆಟ್ಟೋಗೈತೆ.
ಅದೇ ಮತ್ತೆ ಎಲ್ಲ ನಾವು ಹೋಟ್ಲು ತಕನ ತಗೊಂಡೋಗಿ ಇಕ್ಲಿಲ್ಲ, ಏನೋ ಬೇರೆ ಕಡೆ ಕನ ಇಕ್ಲಿಲ್ಲ, ನಾವು ಬಿಡು ಗೊತ್ತಾಗಲ್ಲ ಅಂದ್ಕೊಂಡ್ರೆ ಅದು ಗೊತ್ತಾಗ್ಬಿಡ್ತು. ಹ್ಞೂ, ಏನು ಮಾಡೋದು ನಮ್ಗೆ ಗ್ರಾಚಾರ.
ನಾನು ಆ ಪಾತಣ್ಣನ ತೋರಿಸಿದ್ದೀನಿ. ಹ್ಞೂ, ಅವ್ನು ಕೇಳಿದ್ರೆ ಎಷ್ಟು ಹೇಳ್ತಾನೆ. ವರ್ಷಾನ್ಗಟ್ಲೆ ಮಾತ್ರೆ ಕೊಡಿಸ್ಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಆ ನನ್ನ ಋಣದಾಗ ಇದ್ದಾನೆ ಇವತ್ತು ನನ್ನ ಪಾತಣ್ಣ. ಎಂತ ಮಾತಾಡ್ಬಿಟ್ಟ ಎಲ್ಲ ನಾ ಈ ಪಾತಣ್ಣ ಕೊಡ್ತಾನೆ, ಇವರೆಲ್ಲ ಹೇಳ್ಕೊಡೋದ್ರಂತಾರು. ಹ್ಞೂ, ಇವಳು ಜೈ ಬೇರೆ ಹೋಗ್ತಾಳೆ, ಈ ಲಕ್ಷ್ಮಿ ಬೇರೆ ಹೋಗ್ತಾಳೆ, ಇವಳು ಲಕ್ಷ್ಮಿಗೇನೇನು ಹ್ಞೂ ನ್ಯಾಯ ಹೇಳ್ತೀನಿ ಅಂತೇಳಿ ನಾನು ದೊಡ್ಡಿದು ಮತ್ತು ಅಲ್ಲೇ ಎಲ್ಲ ಓಡಾಡ್ತಾಳೆ. ಹ್ಞೂ, ನನ್ನ ನ್ಯಾಯವಸ್ತಿ ನನ್ನ ಗ್ರಾಸ್ತಿ ಅಂತ ಹೇಳಿ ನಾನು ಹಂಗೆ ನಾನು ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಟ್ಕೊಂಡು ಅಲ್ಲೂ ಇಲ್ಲೂ ಬರೀ ಓಡಾಡ್ಕೊಂಡು ಹಿಂಗೆ ಇದ್ದಾಳೆ. ಹ್ಞೂ, ಅವಳಿಗೆ ಈಗಳಪ್ಪ ನಮ್ಮೂರಾಗ ಎಂತೆಂತರ್ಗ ಬಂತ ಆ ಲಕ್ಷ್ಮಿ ಬರಲಿಲ್ಲ ಪೋತ್ಕೊಂಡು ಹೋಗಾರ ರೋಗ. ಆ ಜೈ ಒಬ್ಳು ಆ ಲಕ್ಷ್ಮಿ ಒಬ್ಳು ನಮ್ಮ ಮನೆಗೆ ಹೋಗ್ಬಿಟ್ರೆ ಸಾಕತ್ತ. ಹ್ಞೂ, ನಮ್ಮ ದಡ ಮೈ ನೋಡಿದ್ರೆ ನನಗೆ ಆಗಲ್ಲ. ಹ್ಞೂ, ಅದು ಮೊದಲು ಒಂಥರ ನಮಗೆ ಇದು ಮಾಡೋದು, ಇವಾಗ ಇವಾಗ ಹಂಗೆ ಮಾಡುತ್ತೆ ಬೋಲ್ ಒಳ್ಳೇದಲ್ಲ. ಹ್ಞೂ, ಎಲ್ಲಾನ ಒಂಥರ ಎಲ್ಲೋಡು ಹೆಂಗೆ ಆಳೋದು ಗೊತ್ತೇ ಅದು ಒಳ್ಳೇದಲ್ಲ ನಮ್ಮ ದೊಡಮಯ್ಯ. ಹ್ಞೂ, ಆ ಲಕ್ಷ್ಮಿ ಒಬ್ಳು ಇದು ಮಾಡಲ್ಲಪ್ಪ. ಹ್ಞೂ, ಮತ್ತೆ ಆ ಲಕ್ಷ್ಮಿ ಒಬ್ಳು ಬಿಟ್ಟರೆ ಯಾವುದು ನಮಗೆ ಸಮಸ್ಯೆನೇ ಇರಲ್ಲ. ಅವಳೇ ಒಳ್ಳಾಳಲ್ಲ ಅವಳು ಅಜ್ಜಿ. ಹ್ಞೂ, ನನಗಂತ ಅಜ್ಜಿ ನೋಡಿರ ಹಂಗೆ ಮಕನೇ ಕಿತ್ತು ಬಿಡೋಣ ಅನ್ಸುತ್ತೆ. ಏ, ನನಗಂತ ಲಕ್ಷ್ಮಿ ಮಕ್ಕನ ನೋಡಿರಿ ನಿಜವಾಗ್ಲೂ ಬಂಟಿ ನನಗೆ ಅಷ್ಟೇ ಸಿಟ್ಟು ಬರಲ್ಲ. ಹ್ಞೂ, ಮಕನೇ ಹಿಡ್ಕೊಂಡು ಕಿತ್ತು ಬಿಡೋಣ ಹಂಗಾಗುತ್ತೆ ಅವಳಿಂದಲೇ ಎಲ್ಲಾನ. ಹ್ಞೂ, ಒಳ್ಳೊಳಲ್ಲ ಅವಳು. ಒಂದಿಟ್ಟು ಯಾರು ಮುಂದುವರಿತಾರಂತ ಸಹಿಸ್ಕೊಂಬಲ್ಲ. ಅವಳೇ ಎಲ್ಲದಕ್ಕೂ ಇಲ್ಲಿ ಪಿತೂರಿ ಊರಿ ಎಲ್ಲ ಮಾಡಿರೋದೆಲ್ಲ ಅವಳೇನಿ. ಹ್ಞೂ, ಗೊಂಬೆಲಿಗೆ ಹೇಳ್ಕೊಟ್ಟಿರೋದು ಅವಳೇನಿ. ಹ್ಞೂ, ಉರ್ಸಿತ್ ಬತ್ತಾಳೆ ಏಳು ಅಂತ ಹೇಳ್ಕೊಟ್ಟವಳೆ. ಹ್ಞೂ, ಶಾಂತಮ್ಮ ಫ್ರೆಂಡ್ ಅಲ್ಲ, ಮಗಳಿಗೆ ಬಿರುದು ಕೊಡಬೇಕಲ್ಲ. ಹ್ಞೂ, ಮಗಳಿಗೆ ಬಿರುದು ಕೊಡಬೇಕು. ಮಗಳು ಕಳ್ಳರ ಹಿಂಗೆಲ್ಲ ಕಂಡಿಡಿದ್ಲು ಅಂತೇಳಿ ಅವಳಿನ್ನ ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು ಅಂತೇಳಿ ಶಾಂತಿ ಫ್ರೆಂಡ್ ಅಲ್ಲ ಶಾಂತಮ್ಮ. ಹ್ಞೂ, ಶಾಂತಮ್ಮ ಫ್ರೆಂಡ್ ಆಗಿರೋದಕ್ಕೆ ಫ್ರೆಂಡ್ ಮಗಳಿಗೆ ಏಳು ಹೇಳ್ಕೊಟ್ಟವಳೆ. ಹ್ಞೂ, ಎಲ್ಲ ಏಳು ಹೇಳ್ಕೊಟ್ಟು ಮಾಡ್ಸಿರೋದು. ಇದಕ್ಕೆಲ್ಲ ಮೇನು, ಇದಕ್ಕೆಲ್ಲ ನಾ ಕಾರಣ ಅಂತಂದರೆ ಆ ಲಕ್ಷ್ಮಿನೇ. ಹ್ಞೂ, ಅವಳೇ ಹೇಳ್ಕೊಟ್ಟಿರೋದು, ಅವಳೇ ಹೇಳ್ಕೊಟ್ಟೆ ಮಾಡ್ಸಿರೋದು ಲಕ್ಷ್ಮಿ. ಇನ್ಯಾರು ಬಂದಿಲ್ಲ ನೋಡಿ, ನಾನು ಹೇಳ್ತೀನಿ. ಆ ಲಕ್ಷ್ಮಿ ಬಿಟ್ರೆ ಇನ್ಯಾರು ಹೇಳಿಲ್ಲ. ಹ್ಞೂ, ಅವಳೀಗ ನಾವು ಚೆನ್ನಾಗಿ ಕಾಣ್ಬಿಟ್ವಲ್ಲ, ಅವಳೇ ಊರಾಗೆ ಎಲ್ಲನ ಚೆನ್ನಾಗಿ ಎರಡು ಮನೆ ಇರೋ ಅಂತಾಳೆ, ಅವಳೇ ಇರೋದು. ಹೊಲ ಕಾಣ್ಬಿಟ್ಲು. ಮನೆ ಕಟ್ಟೆ ಅವಳೆ ಟೌನ್ನಾಗೆಲ್ಲ, ತೋಟ ತೋಡ್ಕೆಲ್ಲ ಮಸ್ತಾಗೈತೆ, ಬಂಡವಾಳ ಎಲ್ಲ ಕಡೆಯಿಂದನೂ. ಅವಳು ನೋಡಿ, ಅವಳು ಇರೋದು, ಅವಳು ಹೆಂಗೆ ಇದ್ದಾಳೆ. ಏ ತಗ. ಹ್ಞೂ, ಅದೇ ಹೊಸ ವರ್ಷದಿಂದ ನೋಡ್ತೀನಿ, ಬರೀ ಹಂಗೆ. ಹ್ಞೂ, ಬರೀ ಅವೇ ಸೀರೆ, ಅದೇ ಜಾಕೆಟ್, ಅದೇ ತಲೆ. ಅಯ್ಯಮ್ಮ ನೋಡಿದ್ರೆ ಸರ್ ಬರಲ್ಲ ನನಗೆ ತೆಗಿ. ಹ್ಞೂ, ಅಯ್ಯಪ್ಪ ಹೊಸ ವರ್ಷದಿಂದ ನೋಡಿದ್ರು ಹಂಗೆ ಇದ್ದಾಳೆ ಅಯ್ಯಮ್ಮ. ಹ್ಞೂ, ನೋಡಿ, ಆ ಕೂಳಿಲ್ದಾಳೆ, ಕೂಳ್ ತಿಂಬಲ್ಲ ಹಂಗೆ ಇದ್ದಾಳೆ. ಹ್ಞೂ, ಸಣ್ಣ ಕೊಲೆ ಒಣಿಕೊಂಡೋಗ್ಯಾಳು. ನಾವು ನೋಡಪ್ಪಂಗೆ ಹೆಂಗಿದ್ವಿ ನಾವೇ ನಡುವೆನೇ ಹಿಂಗಾದಾಗಿಂದಲೇ ಒಂದಿಟ್ಟು ನಾನು ಹೇಳ್ದಿರೋದು.
ಏನು ಹೇಳ್ತೀಯಮ್ಮ? ಹ್ಞೂ, ಏನು ಮಾತಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಏನು ಮಾಡೋಣ? ಹ್ಞೂ, ಎಲ್ಲಾರ್ದು ಒಂದೊಂಥರ ಸಮಸ್ಯೆ. ಇವಾಗ ಅವ್ರಿಗೆ ಹೇಳೋಕ್ಕಲ್ಲ, ಬಿಡೋಕ್ಕಲ್ಲ, ಅವ್ರೊಂಥರ. ಹ್ಞೂ.
ಏ, ನಾನು ಮಾತಾಡ್ತೀನಿ, ನಾನೊಂದು ಬಿಡಲ್ಲ. ನಾನು ಅವಳಿಗೆ ಹೆದರ್ಕೆ ಲಕ್ಷ್ಮಿಗೆ ಇದಕ್ಕೆಲ್ಲ ಕಾರಣ ನೀನೇ ಅಂತ ನಾನು ಒಂದೇ ಅಂತೀನಿ. ನಾ ಒಂದಿಟ್ಟು ಮುಂದುವರ್ದಿರೋದಕ್ಕೆ ನಾನು ಚೆನ್ನಾಗಿರ್ಬೇಕು ಅಂಬೋದು ನಿನಗೈತೆ, ಅದಕ್ಕೆ ನೀನು ಹಿಂಗೆ ಮಾಡಿದ್ಯ ಅಂತ ನಾನು ಒಂದೇ ಅಂತೀನಿ, ಅವಳ್ತ ಬಿಡಲ್ಲ. ಹಾಂ, ಲಕ್ಷ್ಮಿನ ಒಂದೇ ಅಂತೀನಿ. ಇವಾಗ ಬೇರೆನೆ ಹೋಟ್ಲಿಗೆ ಬೇರೆನೆ ಹಿಂಗೆ ಕೋರ್ಟ್ಗೆ ಹಾಕಿವ್ರಂತೆ ಹೋಟ್ಲದ. ಏನು ಮಾಡ್ಬೇಕು ಏನೋ, ಜಾಗದ್ದು ನಮ್ಮ ಹೆಸ್ರಿಗೆ ಐತಿ ಇದು ಅಂತೇಳಿ ಕೋರ್ಟ್ಗೆ ಹಾಕ್ಯಾರಂತೆ. ಏನು ಮಾಡೋಣ ಏನೋ ಅನ್ನಿಸ್ತೈತೆ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ನಮಗೆ ಸಮಸ್ಯೆಗಳು ಶುರುವಾಗ್ತಾ ಇದ್ದಾವೆ. ಇದಕ್ಕೆಲ್ಲ ಕಾರಣ ಲಕ್ಷ್ಮಿನೇ. ಲಕ್ಷ್ಮಿನೇ ನಮ್ಮ ಮೇಲೆ ಹಿಂಗೆಲ್ಲ ಮಾಡ್ತಾ ಇರೋದು, ಅವಳಿಂದಲೇ ಹಿಂಗೆಲ್ಲ ಆಗ್ತಾ ಇರೋದು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.